ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಇವತ್ತು ಸಹ ನಾವು ಮುಂದೆ ಲ್ಯಾಂಡ್ ಅಕ್ವಿಷನ್ ಅನ್ನು ಮಾಡೋದಿಲ್ಲ. ನಮಗೆ ಅವಶ್ಯಕತೆ ಇದ್ದಲ್ಲಿ ಬೇರೆ ಕಡೆ ಅದನ್ನು ನಾವು ಕಂಡುಕೊಳ್ತೇವೆ. ಮತ್ತು ರೈತರಿಗೆ ಇನ್ನೊಂದನ್ನು ಕೂಡ ಕಾಂಪೆನ್ಸೇಷನ್ ಅಂತೂ ಜಿಲ್ಲಾಧಿಕಾರಿಗಳು ನಿರ್ಣಯ ಮಾಡ್ತಾರೆ. ಭೂ ಪರಿಹಾರ ಬೇಡ, ನಮಗೆ ಭೂಮಿ ಕೊಡಿ ಪರ್ಯಾಯವಾಗಿ ಅಂತ ಕೇಳಿದಾಗ ಅವರಿಗೆ ಏನು ಡೆವಲಪ್ ಲ್ಯಾಂಡ್ ಇರ್ತದೆ, ಡೆವಲಪ್ ಲ್ಯಾಂಡ್ನಲ್ಲಿ ಇವತ್ತು ಒಂದು ಎಕರೆಯಲ್ಲಿ ಅವರಿಗೆ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಸ್ಕ್ವೇರ್ ಫೀಟ್ ಭೂಮಿಯನ್ನು ಕೂಡ ನಾವು ಕೊಡ್ತೀವಿ. ನಾವು ಭಾಳ ವಿಚಾರವನ್ನು ಮಾಡಿ ಈ ಕಡೆ ಇಂಡಸ್ಟ್ರೀಸ್ಗೂ ಕೂಡ ಅನುಕೂಲ ಆಗಬೇಕು, ಈ ಕಡೆ ರೈತರಿಗೂ ಕೂಡ ವಿಶೇಷವಾಗಿ ಫಲವತ್ತಾದ ಏನು ನೀರಾವರಿ ಒಳಪಟ್ಟಿದ್ದಾವೆ, ಊರಿಗೆ ಇದಕ್ಕೆ ಹತ್ತಿರ ಇದ್ದಾವೆ, ಅವ್ರಿಗೂ ಅನುಕೂಲ ಆಗಿರಬೇಕು ದಿನದಿಂದ ಒಂದು ಒಳ್ಳೆಯ ನಿರ್ಣಯವನ್ನು ಮುಖ್ಯಮಂತ್ರಿಗಳು ಏನು ಮೀಟಿಂಗ್ ಮಾಡಿದರು. ಆ ಮೀಟಿಂಗ್ನಲ್ಲಿ ನಂತರ ನಾವು ಸಹ ಮುನಿಯಪ್ಪ ಸಾಹೇಬ್ರನ್ನ ಎಲ್ಲ ಮಾಡಿ ಪ್ರಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಮಟ್ಟದ ನಾವು ಐದುನೂರು ಎಕರೆ ಅಷ್ಟಂತ ಇದನ್ನು ಸಹ ನಾವು ಏನು ಭೂ ಸ್ವಾಧೀನವನ್ನು ಮುಂದುವರ್ಸ್ಕೊಂಡು ಹೋಗಬಾರ್ದು ಅಂತೇಳಿ ಮೂರು ಹಳ್ಳಿಗಳನ್ನ ನಾವು ನೋಟಿಫೈ ಮಾಡಿಲ್ಲ. ದಯವಿಟ್ಟು ರೈತರು ಮತ್ತು ಹೋರಾಟಗಾರರು ಮತ್ತು ಏನು ಗಣ್ಯರೆಲ್ಲರಿದ್ದೀರಿ, ದಯವಿಟ್ಟು ತಾವು ಇದನ್ನು ನಿಮ್ಮ ಇದಕ್ಕೆ ಮಾನ್ಯತೆ ಕೊಟ್ಟು ನಾವು ಇಷ್ಟೆಲ್ಲ ಮಾಡಿದ್ದೀವಿ ಈಗ, ಅದಕ್ಕೆ ಈ ಹೋರಾಟ ಕೈ ಬಿಡಿ, ಸಹಕಾರ ಮಾಡಿ. ಭೂ ಪರಿಹಾರವನ್ನು ಕೂಡ ಕೂಡ ಕೊಡ್ತದೆ. ಭೂ ಪರಿಹಾರ ಕೊಡ್ತೀವಿ, ಜಿಲ್ಲಾಧಿಕಾರಿಗಳು ಲಿಬರಲ್ ಆಗಿ ಇವತ್ತು ಭೂ ಪರಿಹಾರವನ್ನು ಕೊಡ್ತಾರೆ. ಡೆವಲಪ್ ಲ್ಯಾಂಡನ್ನು ಕೂಡ ನಾವು ಕೊಡ್ತೀವಿ. ಮತ್ತು ಮೂರು ಹಳ್ಳಿಗಳ ಐದು ನೂರು ಎಕರೆನ ಈಗಾಗಲೇ ನಾವು ಏನು ತಾವು ಫಲವತ್ತಾದಂಥ ಭೂಮಿ ಇದೆ ಮತ್ತು ಗ್ರಾಮ ಹಂತಕೊಂಡಿದೆ, ಅದನ್ನು ನಾವು ಈಗಾಗಲೇ ಅದನ್ನು ಆ ನೋಟಿಫಿಕೇಶನ್ ಮಾಡಿಲ್ಲ ಐದುನೂರು ಎಕರೆಯನ್ನು. ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಇವತ್ತು ಸಹ ನಾವು ಮುಂದೆ ಲ್ಯಾಂಡ್ ಅಕ್ವಿಷನ್ ಅನ್ನು ಮಾಡೋದಿಲ್ಲ. ನಮಗೆ ಅವಶ್ಯಕತೆ ಇದ್ದಲ್ಲಿ ಬೇರೆ ಕಡೆ ಅದನ್ನು ನಾವು ಕಂಡುಕೊಳ್ತೇವೆ. ಮತ್ತು ರೈತರಿಗೆ ಇನ್ನೊಂದನ್ನು ಕೂಡ ಕಾಂಪೆನ್ಸೇಷನ್ ಅಂತೂ ಜಿಲ್ಲಾಧಿಕಾರಿಗಳು ನಿರ್ಣಯ ಮಾಡ್ತಾರೆ. ಭೂ ಪರಿಹಾರ ಬೇಡ, ನಮಗೆ ಭೂಮಿ ಕೊಡಿ ಪರ್ಯಾಯವಾಗಿ ಅಂತ ಕೇಳಿದಾಗ ಅವರಿಗೆ ಏನು ಡೆವಲಪ್ ಲ್ಯಾಂಡ್ ಇರ್ತದೆ, ಡೆವಲಪ್ ಲ್ಯಾಂಡ್ನಲ್ಲಿ ಇವತ್ತು ಒಂದು ಎಕರೆಯಲ್ಲಿ ಅವರಿಗೆ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಸ್ಕ್ವೇರ್ ಫೀಟ್ ಭೂಮಿಯನ್ನು ಕೂಡ ನಾವು ಕೊಡ್ತೀವಿ. ನಾವು ಭಾಳ ವಿಚಾರವನ್ನು ಮಾಡಿ ಈ ಕಡೆ ಇಂಡಸ್ಟ್ರೀಸ್ಗೂ ಕೂಡ ಅನುಕೂಲ ಆಗಬೇಕು, ಈ ಕಡೆ ರೈತರಿಗೂ ಕೂಡ ವಿಶೇಷವಾಗಿ ಫಲವತ್ತಾದ ಏನು ನೀರಾವರಿ ಒಳಪಟ್ಟಿದ್ದಾವೆ, ಊರಿಗೆ ಇದಕ್ಕೆ ಹತ್ತಿರ ಇದ್ದಾವೆ, ಅವ್ರಿಗೂ ಅನುಕೂಲ ಆಗಿರಬೇಕು ದಿನದಿಂದ ಒಂದು ಒಳ್ಳೆಯ ನಿರ್ಣಯವನ್ನು ಮುಖ್ಯಮಂತ್ರಿಗಳು ಏನು ಮೀಟಿಂಗ್ ಮಾಡಿದರು. ಆ ಮೀಟಿಂಗ್ನಲ್ಲಿ ನಂತರ ನಾವು ಸಹ ಮುನಿಯಪ್ಪ ಸಾಹೇಬ್ರನ್ನ ಎಲ್ಲ ಮಾಡಿ ಪ್ರಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಮಟ್ಟದ ನಾವು ಐದುನೂರು ಎಕರೆ ಅಷ್ಟಂತ ಇದನ್ನು ಸಹ ನಾವು ಏನು ಭೂ ಸ್ವಾಧೀನವನ್ನು ಮುಂದುವರ್ಸ್ಕೊಂಡು ಹೋಗಬಾರ್ದು ಅಂತೇಳಿ ಮೂರು ಹಳ್ಳಿಗಳನ್ನ ನಾವು ನೋಟಿಫೈ ಮಾಡಿಲ್ಲ. ದಯವಿಟ್ಟು ರೈತರು ಮತ್ತು ಹೋರಾಟಗಾರರು ಮತ್ತು ಏನು ಗಣ್ಯರೆಲ್ಲರಿದ್ದೀರಿ, ದಯವಿಟ್ಟು ತಾವು ಇದನ್ನು ನಿಮ್ಮ ಇದಕ್ಕೆ ಮಾನ್ಯತೆ ಕೊಟ್ಟು ನಾವು ಇಷ್ಟೆಲ್ಲ ಮಾಡಿದ್ದೀವಿ ಈಗ, ಅದಕ್ಕೆ ಈ ಹೋರಾಟ ಕೈ ಬಿಡಿ, ಸಹಕಾರ ಮಾಡಿ. ಭೂ ಪರಿಹಾರವನ್ನು ಕೂಡ ಕೂಡ ಕೊಡ್ತದೆ. ಭೂ ಪರಿಹಾರ ಕೊಡ್ತೀವಿ, ಜಿಲ್ಲಾಧಿಕಾರಿಗಳು ಲಿಬರಲ್ ಆಗಿ ಇವತ್ತು ಭೂ ಪರಿಹಾರವನ್ನು ಕೊಡ್ತಾರೆ. ಡೆವಲಪ್ ಲ್ಯಾಂಡನ್ನು ಕೂಡ ನಾವು ಕೊಡ್ತೀವಿ. ಮತ್ತು ಮೂರು ಹಳ್ಳಿಗಳ ಐದು ನೂರು ಎಕರೆನ ಈಗಾಗಲೇ ನಾವು ಏನು ತಾವು ಫಲವತ್ತಾದಂಥ ಭೂಮಿ ಇದೆ ಮತ್ತು ಗ್ರಾಮ ಹಂತಕೊಂಡಿದೆ, ಅದನ್ನು ನಾವು ಈಗಾಗಲೇ ಅದನ್ನು ಆ ನೋಟಿಫಿಕೇಶನ್ ಮಾಡಿಲ್ಲ ಐದುನೂರು ಎಕರೆಯನ್ನು.